ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಕಮಿಷನರ್ ಮೇಡಮ್ ಅವರು ಅವರ ಪ್ರಾಸ್ತಾವಿಕ ನುಡಿಯಲ್ಲಿ ಈ ಕಾರ್ಯಕ್ರಮದ ಇಂಪಾರ್ಟೆನ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ದಿನದ ಕಾರ್ಯಾಗಾರ ತುಂಬ ಮುಖ್ಯವಾದಂಥದ್ದು. ಯಾಕೆಂದರೆ ಆಗಲೇ ಮೇಡಮ್ ಹೇಳ್ದಾಗೆ ನಮ್ಮ ದೇಶದ ಹಿಸ್ಟ್ರಿಲೇ ಇಷ್ಟೊಂದು ದೊಡ್ಡ ಸಿ ಎಸ್ ಆರ್ ಅದು ಈ ಕಾರಣಕ್ಕಾಗಿ ಸಿಕ್ಕಿರೋದು ನಾವು ನೋಡಿಲ್ಲ. ಅದು ನಮ್ಮ ಕರ್ನಾಟಕಕ್ಕೆ ಬಂದಿದೆ ಅನ್ನೋದೇ ನಮಗೆ ಬಹಳ ಸಂತೋಷದ ವಿಷಯ. ಅದನ್ನು ಮಾ ನಮಗೋಸ್ಕರ ತಂದುಕೊಟ್ಟಿರೋದಕ್ಕೆ ಎ ಪಿ ಎಫ್ ಅವರಿಗೆ ನಾವೆಲ್ಲ ಧನ್ಯವಾದನ ಹೇಳಬೇಕಾಗತ್ತೆ. ಅದ್ರ ಜೊತೆಗೆ ಈಗ ಈ ಇಂಪ್ಲಿಮೆಂಟಿಂಗ್ ಏಜೆನ್ಸೀಸ್ ನೀವೆಲ್ಲ ಯಾರಿದ್ದೀರಾ, ನಿಮ್ಮ ಮೇಲೆ ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಬಂದಿದೆ. ಇಷ್ಟು ದಿನ ನೀವು ಏನು ಈ ಸಪ್ಲಿಮೆಂಟ್ರಿ ನ್ಯೂಟ್ರಿಷನ್ ಕಾರ್ಯಕ್ರಮನ ನಡೆಸಿದ್ದೀರಾ, ಅದರದ್ದು ಏನಿದೆ ಫ್ರೂಟ್ಸ್ ಏನಿದೆ ಅನ್ನೋದು ನಾವು ನೋಡಿದ್ದೀವಿ. ಏನೇನು ಇಂಪ್ರೂವ್ಮೆಂಟ್ಸ್ ಆಗಿದೆ ಮಕ್ಕಳ, not just ಅವ್ರ ಫಿಸಿಕಲ್ ಡೆವಲಪ್ಮೆಂಟ್ ಅಷ್ಟೇ ಅಲ್ಲ, ಓವರ್ ಆಲ್ ಹೆಲ್ತ್ ಇರ್ಬೋದು, ಮೆಂಟಲ್ ಡೆವಲಪ್ಮೆಂಟ್ ಇರ್ಬೋದು, ಆಸಕ್ತಿ ಇರ್ಬೋದು, ಹೊಟ್ಟೆ ತುಂಬಿರೋದ್ರಿಂದ ಕ್ಲಾಸಲ್ಲಿ ಕೂತ್ಕೊಂಡು ಚೆನ್ನಾಗಿ ಓದೋದು ಇರ್ಬೋದು, ಇದೆಲ್ಲದ್ರ ಮೇಲೂ ಖಂಡಿತ ಪರಿಣಾಮ ಬೀರಿದೆ. ಈಗ ಅದೇ ಸಪ್ಲಿಮೆಂಟ್ರಿ ನ್ಯೂಟ್ರಿಷನ್ನ ನಾವು ಎರಡು ದಿನ ಅಲ್ಲದೆ ಆರು ದಿನ ಕೊಡ್ತಾ ಇದ್ದೀವಿ. ನೀವು ನಿಮ್ಗೆ ಗೊತ್ತಿರ್ಬೋದು, ಇದು P M Poshan guidelines over and above ಹೋಗ್ತಾ ಇದ್ದೀವಿ ನಾವು. ಅದಕ್ಕಿಂತ ಹೆಚ್ಚು ಮಾಡಿ ನಮ್ಮ ಮಕ್ಕಳಿಗೆ ಒಳ್ಳೇದಾಗುವಂಥ ಒಂದು ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಅದಕ್ಕೆ ನಮಗೆ ಎ ಪಿ ಎಫ್ ಅವರಿಂದನೂ ಕೂಡ ಈ ಥರ ಸಂಪೂರ್ಣವಾದ ಸಹಕಾರ ಕೂಡ ಇವಾಗ ನಮಗೆ ದೊರೆತಿದೆ. ಸೊ ಈಗ ಈ ಹಂತದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪೀಪಲ್ ನೀವೇ ಆಗ್ತೀರಾ, ಯಾಕೆಂದರೆ ಇಂಪ್ಲಿಮೆಂಟೇಷನ್ ನಿಮ್ಮಿಂದನೇ ಆಗೋದು. ಪ್ರತಿ ಶಾಲೆಯಲ್ಲಿರೋ ಮಗುಗೂ ಕೂಡ ಈ ಸಪ್ಲಿಮೆಂಟ್ರಿ ನ್ಯೂಟ್ರಿಷನ್ ಹೋಗೋ ಹಾಗೆ ಮಾಡಬೇಕಾಗಿರೋದು ನಿಮ್ಮ ಜವಾಬ್ದಾರಿಯಾಗಿದೆ. ಮೇಡಮ್ ಆಗಲೇ ಹೇಳ್ದ ಹಾಗೆ ಒಂದು ಇಷ್ಟು ದೊಡ್ಡ ಅಮೌಂಟ್ ಇವಾಗ ಚಾನಲೈಸ್ ಆಗುತ್ತೆ ಅಂದರೆ ಅದ್ರ ಪ್ರತಿಯೊಂದು ಹಂತದಲ್ಲಿ ಅದರ ಹೇಗೆ ಬಳಕೆ ಆಗ್ತಿದೆ ಅನ್ನೋದ್ರದ್ದು ಅಕೌಂಟಿಂಗ್ ಇರ್ಬೋದು, ಮತ್ತು ಫೈನಲಿ ಇದ್ರದ್ದು ಏನು ಇಂಪ್ಲಿಮೆಂಟೇಷನ್ ರಿಸಲ್ಟ್ಸ್ ತನಕನೂ ಕೂಡ ಅದರ ಔಟ್ಕಮ್ ತನಕನೂ ತಗೊಂಡು ಹೋಗೋದು ನಮ್ಮ ಜವಾಬ್ದಾರಿ ಜವಾಬ್ದಾರಿಯಾಗಿರುತ್ತೆ. ಸೊ ಈ ಇಂಪ್ಲಿಮೆಂಟಿಂಗ್ ಏಜೆನ್ಸೀಸ್ಗೆ ಈ ದಿನ ಇದೊಂದು ಸ್ಟ್ರಕ್ಚರ್ ಟ್ರೈನಿಂಗ್ ಪ್ರೋಗ್ರಾಮ್ ಇದೆ. ಈ ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ಆದಷ್ಟು ಎಲ್ಲ ಕವರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ನಿಮ್ದು ಏನೇನು ಡೌಟ್ಸ್ ಬರ್ಬೋದು from point A to point B ಎಲ್ಲನೂ ಕೂಡ ನಾವು ಟ್ರೈ ಮಾಡಿದ್ದೀವಿ ಕವರ್ ಮಾಡಲಿಕ್ಕೆ. ಇಷ್ಟು ಎಲ್ಲ ಟ್ರೈನಿಂಗ್ ಕೇಳಿದ ಮೇಲೂ ಕೂಡ ನಿಮಗೆ ಡೌಟ್ಸ್ ಇದ್ದರೆ ಅದ್ರ ಡೌಟ್ಸ್ ಕ್ಲಿಯರಿಂಗ್ ಸೆಷನ್ ಕೂಡ ಇರುತ್ತೆ. ಆಗಲೇ ಮೇಡಮ್ ಅವ್ರು ಹೇಳಿದ್ದಾರೆ, ನಾನು ಇನ್ನೊಂದು ಸರಿ ಹೇಳ್ತೀನಿ, ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿ ತಪ್ಪುಗಳಾದರೆ ವೆರಿ ಸ್ಟ್ರಿಂಜೆಂಟ್ ಆ್ಯಕ್ಷನ್ ಅಂತೂ ನಾವು ತಗೊಂಡೇ ತಗೊಳ್ತೀವಿ. ಆದ್ದರಿಂದ ದಯವಿಟ್ಟು ಎಲ್ಲರೂ ಕೇಳ್ಕೊಳ್ಳಿ ಹೇಗೆ ಮಾಡಬೇಕು ಅಂತ. ಇದ್ರದ್ದು ಇಂಪ್ಲಿಮೆಂಟೇಷನ್ನಲ್ಲಿ ಏನೇನು ಚೇಂಜಸ್ ಇದೆ, ರೆಗ್ಯುಲರ್ ನೀವು ಎರಡು ದಿನದ ಎಸ್ ಎನ್ ಎಫ್ ಏನು ಕೊಡ್ತೀರಾ, ಅದ್ರ ಜೊತೆಗೆ ಈ ನಾಲ್ಕು ದಿನದಲ್ಲಿ ಹೇಗೆ ನೀವು ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಆಮೇಲೆ ಫೈನಾನ್ಷಿಯಲ್ಸ್ ಹೇಗೆ ಮೇಂಟೈನ್ ಮಾಡಬೇಕು, ಹೇಗೆ ರಿಪೋರ್ಟ್ ಮಾಡಬೇಕು, ಮತ್ತು ಔಟ್ಕಮ್ ಹೇಗೆ ನೋಡಬೇಕು, ಇದೆಲ್ಲದ್ರ ಬಗ್ಗೆನೂ ಕೂಡ ಈ ಟ್ರೈನಿಂಗಲ್ಲಿ ದಯವಿಟ್ಟು ತಿಳ್ಕೊಳ್ಳಿ.
ಮತ್ತು ಏನೇ ಡೌಟ್ಸ್ ಇದ್ದರೂ ಅದನ್ನು ವಾಪಸ್ ಬಂದು ಕ್ಲಿಯರ್ ಮಾಡಿಕೊಳ್ಳಿ. ಮತ್ತು ನಾವೆಲ್ಲ ಸೇರಿಕೊಂಡು ಈಗ ಒಂದು ಇನ್ಸ್ಟಿಟ್ಯೂಷನ್ನು ಮುಂದೆ ಬಂದು ಇಷ್ಟೊಂದು ಧನ ಸಹಾಯ ನಮಗೆ ಮಾಡ್ತಾ ಇದೆ. ಅದರಿಂದ ನಮ್ಮ ರೆಸ್ಪಾನ್ಸಿಬಿಲಿಟಿ ನಾವು ಅರ್ಥಕೊಂಡು ಇದನ್ನು ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಕಾರ್ಯಕ್ರಮ ಆಗಿ ನಾವು ಮಾಡಬೇಕಾಗಿದೆ. ನಾವು ಮಾಡ್ತೀವಿ ಅನ್ನೋ ನಂಬಿಕೆ ಕೂಡ ನನಗಿದೆ. ಅದರಿಂದ all the best to you, all of you. ಮತ್ತು ಈ ಕಾರ್ಯಕ್ರಮನ ನಾವೆಲ್ಲ ಸೇರಿ ಯಶಸ್ವಿ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. Thank you.